ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅನ್ಕೋತೀನಿ ರೀ. Dhanus village life ವ್ಲಾಗ್ಗೆ ಸ್ವಾಗತ. ಬೆಳಗ್ಗೆ ಬೆಳಗ್ಗೆ ಅಂತೂ ನಮ್ಮ ಕಡೆ ಚಳಿ ಜಾಸ್ತಿ ಇರ್ತದೆ ರೀ. ಚಳಿಗೆ ನೋಡ್ರಿ ಎಷ್ಟು ಇಬ್ಬನಿ ಬಿದ್ದದ, ಏನು ಮೋಡನೇ ಕಾಣವಲ್ದು, ಅಷ್ಟೊಂದು ಇಬ್ಬನಿ ಬಿದ್ದುಬಿಟ್ಟದ. ಚಳಿ ಅಂತೂ ಜಾಸ್ತಿ ಇರ್ತದೆ ನಮ್ಮ ಕಡೆ ಇಲ್ಲಿ. ನಿಮ್ಮ ಕಡೆ ಚಳಿ ಹೆಂಗದಂತ ಕಮೆಂಟ್ ಮೂಲಕ ತಿಳಿಸ್ರಿ. ಬೆಳಗ್ಗೆ ಬೆಳಗ್ಗೆನೆ ಮ್ಯಾಳೆ ಮ್ಯಾಗ ನಿಂತು ವ್ಯೂ ನೋಡೋಕಂದ್ರೆ ತುಂಬ ಸಖತ್ತಾಗಿರ್ತದೆ. ಹಾಗೆ ಇವತ್ತು masala joladatotti ಮಾಡಕತ್ತೀನಿ ರೀ. ಅದ್ರ ಜೊತೆಗೆ ಚಟ್ನಿ ಅದು ಏನು ಮಾಡಿಲ್ಲ, ಸಿಂಪಲಾಗಿ masala joladatotti ಮಾಡೀನಿ ರೀ. ಅದು ಅದ್ರಾಗೆಲ್ಲ ಖಾರ ಉಪ್ಪೆಲ್ಲ ಹಾಕಿರ್ತೀವಲ್ಲ ರೀ, ಅದಕ್ಕೋಸ್ಕರ ಏನು ಮಾಡಿಲ್ಲ. ಹಾಗೆ ನನ್ನ ಮಗನಿಗೆ ಹುಷಾರಿಲ್ಲ ಅಂತೇಳಿ ಮತ್ತೆ ಇನ್ನೊಂದು ಸಲ ದವಾಖಾನಿಗೆ ಹೋಗಿ ಬಂದೇವು ರೀ. ಐದು ದಿನ ಆಗಿತ್ತು ರೀ ನಗಡಿ ಬಂದು. ನಗಡಿ ಬಂದಮೇಲೆ ಐದು ದಿನ ಆದಮೇಲೆ ಕಿವಿಯಲ್ಲಿರುವಂಥ ಟೊಮೆಟೊಗಳು ಬ್ಲ್ಯಾಕ್ ಆತವಂತ ರೀ. ಅವು ಬ್ಲ್ಯಾಕ್ ಬ್ಲ್ಯಾಕ್ ಆದವು ಅಂದ್ರೆ ಭಾಳ ಡೇಂಜರ್ ಆಗ್ತದಂತ ಮಕ್ಕಳಿಗೆ. ಆಮೇಲೆ ಕಿವಿ ಟೊಮೆಟೊಗಳನ್ನು ಒಡೆದೋಗುವಂಥ ಚಾನ್ಸಸ್ ಇರ್ತವಂತ. ಒಂದಿನ ರಾತ್ರಿ ಅಂದ್ರೆ ಜಗ್ಗಿ ಅಳಕತ್ತಿದ್ದೆ ರೀ ರಾತ್ರಿ ಕಿವಿ ಹಿಡ್ಕೊಂಡು. ಸ್ನಾನ ಗೀನ ಮುಗಿಸ್ಕೊಂಡು ದೇವ್ರ ಪೂಜೆನ ಆಯ್ತು ರೀ. ಇವತ್ತೇನು ರಂಗೋಲಿ ಎಳ್ಸೋದು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಅರ್ಜೆಂಟ್ನಾಗ. ಸ್ವಲ್ಪ ನನ್ನ ಮಗನೂ ಅಳಕತ್ತಿದ್ದಲ್ಲ ರೀ, ಅದಕ್ಕೆ ಆಗಲಿಲ್ಲ. ಹಾಗೆ ಜೋಳದ ರೊಟ್ಟಿಗೆ ಏನೇನು ಬೇಕಂದ್ರೆ ಒಂದು ಎರಡು ಗ್ಲಾಸ್ ಜೋಳದ ರೊಟ್ಟಿ ತೊಗೊಂಡೀನಿ ರೀ, ಒಂದು ಗ್ಲಾಸ್ ಅಕ್ಕಿ ಹಿಟ್ಟು, ಒಂದು ಅರ್ಧ ಗ್ಲಾಸ್ನಷ್ಟು ಕಡಲೆ ಹಿಟ್ಟನ್ನ ತೊಗೊಂಡ್ರಿ. ಆಮೇಲೆ ಹೆಚ್ಚಿರುವಂಥ ಕ್ಯಾರೆಟು, ಒಂದು ಅರ್ಧ ಸೂಡ್ನಷ್ಟು ಕೊತ್ತಂಬರಿ, ಒಂದು ಎರಡು ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು ಎರಡು ಮೀಡಿಯಮ್ ಸೈಜ್ ಟೊಮೆಟೊ ತೊಗೊಂಡೀನಿ ರೀ. ಆಮೇಲೆ ಅದಕ್ಕೆ ಗರಂ ಮಸಾಲ ಮತ್ತು ಧನಿಯಾ ಪುಡಿ ಒಂದು ಅರ್ಧ ಅರ್ಧ ಸ್ಪೂನ್ ಹಾಕ್ಕೊಂಡಿನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿನಿ. ಅದಾದಮೇಲೆ ನೀವು ಖಾರ ಪುಡಿ ಹಾಕೋಬೇಕ್ರಿ. ಒಂದು ನಾ ಎರಡು ಮೂರು ಸ್ಪೂನ್ ಹಾಕ್ಕೊಂಡಿನಿ. ನಿಮ್ಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ರಿ. ನಮ್ಮನೆ ಖಾರ ಜಾಸ್ತಿ ತಿಂತಾರೆ ಅಂತೇಳಿ ನಾನು ಜಾಸ್ತಿ ಹಾಕ್ಕೊಂಡಿನಿ. ನೋಡಿರಿ, ಮಸಾಲ ಜೋಳದ ರೊಟ್ಟಿ ಅಂದ್ರೆ ತುಂಬ ಸಖತ್ತಾಗಿರ್ತದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಹೆಲ್ದಿಯಾಗಿರುವಂಥ ಜೋಳದ ರೊಟ್ಟಿ ನಿಮ್ಮ ಮನ್ಯಾಗೂ ಮಾಡಿರಿ. ಇದಕ್ಕೇನು ಜಾಸ್ತಿ ಐಟಮ್ ಏನು ಹಾಕಿಲ್ಲ. ಇರುವಂಥ ತರಕಾರಿಯಲ್ಲಿ ಕ್ಯಾರೆಟ್ ಒಂದು ಮತ್ತು ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಹಾಕ್ರೆ ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ. ಕೊತ್ತಂಬರಿನ ಸಣ್ಣದಾಗಿ ಹೆರ್ಚಿ ಹಾಕ್ಬೇಕು ರೀ. ಒಂದು ಅರ್ಧ ಸೂಡ್ ನೋಡಿ ತೊಗೊಂಡೀನಿ ರೀ. ಕ್ಯಾರೆಟ್ ಒಂದು ನಾಲ್ಕೈದು ಹೆರ್ಚಿ ತೊಗೊಂಡೀನಿ. ಹೆಲ್ದಿಯಾಗಿ ಮತ್ತು ಎಲ್ಲ ವೆಜಿಟೇಬಲ್ಸ್ ಹಾಕಿರ್ತೀವಲ್ಲ ರೀ, ಹೆಲ್ದಿಯಾಗಿ ತರಕಾರಿ ಜೋಳದ ರೊಟ್ಟಿನೂ ಅಂತ ಅನ್ನಿಸ್ತದೆ ರೀ ಇದು. ಆಮೇಲೆ ಅರ್ಶಿಣ ಹಾಕೋದು ಮರ್ತೋಗಿದ್ದೆ ರೀ. ಅರ್ಶಿಣ ಒಂದು ಅರ್ಧ ಸ್ಪೂನ್ ಹಾಕೊಂಡೀನಿ ರೀ. ಇದಕ್ಕೆ ಬಿಸಿ ಬಿಸಿ ಅಂತ ಕುದಿಯೋ ನೀರು ಹಾಕೊಂಡೀನಿ ರೀ. ಜೋಳದ ಹಿಟ್ಟು ಜಿಗಿರಲ್ಲ ರೀ, ಹಂಗೆ ಅಕ್ಕಿ ಹಿಟ್ಟನ್ನು ಜಿಗಿರಲ್ಲ ಜಾಸ್ತಿ. ಅದಕ್ಕೋಸ್ಕರ ಹಿಟ್ಟು ಜಲ್ದಿ ಅಳಕಾಗ್ಬಿಡ್ತದೆ ರೀ. ಒಂದು ಒಂದು ಗ್ಲಾಸ್ನಷ್ಟು ಬಿಸಿ ಬಿಸಿ ಅಂತ ಕುದಿಯೋ ನೀರು ತೊಗೊಂಡು ಚಮಚದಿಂದ ನೀಟಾಗಿ ಕಲ್ಸ್ಕೊಳಕತ್ತೀನಿ ರೀ. ಸುಡ್ತಿರ್ತದಲ್ಲ ರೀ, ಅದಕ್ಕೋಸ್ಕರ ಚಮಚದಿಂದ ನೀಟಾಗಿ ಕಲ್ಸ್ಕೊರಿ. ಮತ್ತು ಸುಡ ಸುಡೋದು ಕೈ ಸುಟ್ಕೊಂಡಿರಿ. ಇದೆಲ್ಲ ನೀಟಾಗಿ ಕಲ್ಸ್ಕೊಂಡ್ಮೇಲೆ ಸ್ವಲ್ಪ ಬಿಸಿ ಆರಿದ್ಮೇಲೆ ಇದನ್ನು ಬೇಕಾದ್ರೆ ಒಂದು ಸ್ವಲ್ಪ ತಣ್ಣೀರು ಹಾಕೋಬೋದು ರೀ, ಇಲ್ಲಾಂದ್ರೆ ಇಷ್ಟನ್ನು ನಾದ್ಕೋಬೋದು. ನಿಮ್ಗೆ ಜಾಸ್ತಿ ಗಟ್ಟಿ ಅಂತ ಅನಿಸ್ತಂದ್ರೆ ಸ್ವಲ್ಪ ತಣ್ಣೀರು ಹಾಕ್ಕೊಂಡು ನಾದ್ಕೋರಿ. ಇಲ್ಲ ಪರವಾಗಿಲ್ಲ ಬರ್ತದೆ ಅಂತ ಅನ್ಸಂಗಿತ್ತಂದ್ರೆ ಇಷ್ಟೇ ನಾದ್ಕೋರಿ. ನಾವು ಸ್ವಲ್ಪ ಅರ್ಧ ಹಿಟ್ಟು ತಗೊಳಕತ್ತೀನಿ ರೀ, ಜಾಸ್ತಿ ಐತ್ರಿ ಹಿಟ್ಟು, ಅದಕ್ಕೋಸ್ಕರ ಇದ್ರಾಗ ನಾದ್ಲಕ್ಕ ಅನುವಾಗಲ್ಲ ಬೋಗಣ್ಯಾಗ. ಇದು ಸ್ವಲ್ಪ ನಾದ್ಕೊಂಡು ಆಮೇಲೆ ಅದನ್ನು ನಾದ್ಕೋತೀನಿ ರೀ. ನೋಡಿರಿ, ಈ ಥರ ನೀಟಾಗಿ ಚೆಂದಾಗಿ ಮೆತ್ತಗೆ ಅಷ್ಟು ಚಂದ ಕಲಿಯಂಗೆ ನಾದ್ಕೋಬೇಕು ರೀ. ಚಂದ ಎಲ್ಲನೂ ತರಕಾರಿ ಅದೆಲ್ಲ ಮಿಕ್ಸ್ ಆಗ್ಬೇಕು ರೀ. ಉಪ್ಪು ಖಾರ ತರಕಾರಿ ಎಲ್ಲನೂ ಮಸಾಲೆ ಎಲ್ಲ ಮಿಕ್ಸ್ ಆದ್ರೆ ಚಂದ ಒಂದು ಹದಕ್ಕೆ ಬರ್ಬೇಕು ಹಿಟ್ಟು. ಇದು ಜೋಳದ ಹಿಟ್ಟಿನ ರೊಟ್ಟಿ ಥರನೇ ನಾದ್ಕೋರಿ. ಅಂದ್ರೆ ಜಾಸ್ತಿ ಅಳಸನು ಬೇಡ, ಜಾಸ್ತಿ ಗಟ್ಟಿನೂ ಬೇಡ, ಮೀಡಿಯಮ್ ಆಗಿ ನಾದ್ಕೋರಿ.
ಕೈಯಿಂದ ತಟ್ಟಕ್ಕೆ ಬರ್ಬೇಕು ನೋಡಿರಿ. ಆ ಥರ ರೌಂಡ್ ಶೇಪಲ್ಲಿ ತಟ್ಟಕ್ಕೆ ಬರೋಷ್ಟು ನೀವು ನೀರು ನೋಡಿರಿ. ನಾನು ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನಾದ್ಕೊಳಕತ್ತೀನಿ. ಇದನ್ನು ಚೆಂದಾಗಿ ನಾದ್ಕೊಂಡು ಆಮೇಲೆ ರೊಟ್ಟಿ ತಟ್ಬೇಕು ರೀ. ಸಾಯಂಕಾಲ ಐದು ಗಂಟೆಗೆ ಅಳಕತ್ತಿದ್ದ ರೀ. ಅಳೋದು ಸ್ಟಾರ್ಟ್ ಮಾಡಿ ಏಳು ಗಂಟೆ ತನಕ ಹಂಗೆ ಅಳಕತ್ತಿದ್ದ. ರಾತ್ರಿ ಏಳು ಗಂಟೆನೂ ಹಂಗೆ ಅಳಕತ್ತಿದ್ದ. ಕಿವಿ ಹಿಡ್ಕೊಂಡಿದ್ದಾರೆ, ಒತ್ತಟೆ ಒಂದೇ ಕಿವಿ ಹಿಡ್ಕೊಂಡಿದ್ದಾರೆ. ಹಿಡ್ಕೊಂಡು ಒಂದೇ ಸಮ ಅಳದು ಅಳಕತ್ತಾನ ರೀ. ನಾನು ಇದ್ರ ಕಿವಿಯಾಗ ಏನನ್ನ ಉಸುಕ್ನಾಗ ಅದು ಆಡ್ತಾನಲ್ಲ ರೀ, ಉಸುಕ್ ಉಸುಕ್ ಹೋಗ್ಯದನ ಅಂತೇಳಿ ಕಿಶಂದ್ರೆ ಎಷ್ಟು ಸಲ ನೋಡಿದೆ ರೀ. ಹಾಗೆ ಕೊಬ್ಬರಿ ಎಣ್ಣೆ ಹಾಕಿದೆ. ಕೊಬ್ಬರಿ ಎಣ್ಣೆ ಹಾಕಿದ್ರೂ ಸ್ವಲ್ಪ ಬಿಸಿ ಮಾಡಿ ಹಾಕಿದೆ ರೀ ಕೊಬ್ಬರಿ ಎಣ್ಣೆ. ಅದನ್ನು ಕಮ್ಮಾಗವಲ್ದು. ಏನನ್ನ ಬೀಳ್ತದಂದ್ರೆ ಸ್ವಲ್ಪ ಬಿಸಿ ನೀರು ಹಾಕಿ ಕಿವಿ ಹಿಂಗೆ ಹಿಂಗೆ ಸ್ವಲ್ಪ ಮಾಡಿ ತೆಳಗ ಮ್ಯಾಗ ಮಾಡಿದೆ ರೀ ಕಿವಿ. ಆ ಥರ ಆದ್ರೂ ಏನೂ ತೆಳಗೂ ಬೀಳಿಲ್ಲ ರೀ, ಏನೂ ಆಗಲಿಲ್ಲ ರೀ. ಮತ್ತು ಆಮೇಲೆ ಜಗ್ಗಿ ಅಳೋದು ಅಳಕತ್ತಿದ್ದಾರೆ, ಏನು ಕಮ್ಮಿನೇ ಆಗಲಿಲ್ಲ ಅಳೋದು ಮಾತ್ರ. ನೋಡಿರಿ, ಈಗೆಲ್ಲ ಹಿಟ್ಟೆಲ್ಲ ನಾದ್ಕೊಂಡೆ ರೀ. ಅದಕ್ಕೆ ಚಂದ ರೌಂಡ್ ಶೇಪ್ನೆ ಮಾಡ್ಕೊಂಡು ಅದ್ರ ತುಂಬ ಎಳ್ಳು ಹಚ್ಕೊಂಡೀನಿ ರೀ. ಎಳ್ಳು ಹಚ್ಕೊಂಡಷ್ಟು ಜಾಸ್ತಿ ರೊಟ್ಟಿ ರುಚಿಯಾಗಿ ಬರ್ತದೆ ರೀ. ಈಗ ಚಳಿಗಾಲ ರೀ, ಎಳ್ಳೂ ಆರೋಗ್ಯಕ್ಕೆ ಒಳ್ಳೆಯದು. ಅದ್ರಾಗ ಎಣ್ಣೆ ಅಂಶ ಇರ್ತದೆ, ಆರೋಗ್ಯ ಕೂಡ ತುಂಬ ಒಳ್ಳೆಯದು ರೀ. ಎಳ್ಳು ತಿನ್ನಬೇಕು. ಹಂಗೆ ನೋಡಿರಿ, ಈ ಥರ ಸುಟ್ಕೊಂಡೆ ರೀ ಹಂಚ್ ಮೇಲೆ ಹಾಕಿ. ತುಂಬ ಚಂದ ಭಾರಿ ಟೇಸ್ಟಾಗಿ ಬರ್ತವೆ. ಎಳ್ಳು ಹಚ್ಕೊಂಡು ಒಂದೇ ಸೈಡ್ ಹಚ್ಕೊಂಡೀನಿ ರೀ ಎಳ್ಳು, ಈ ಕಡೆನ ಹಚ್ಕೊಂಡಿಲ್ಲ. ಸ್ವಲ್ಪ ಎಣ್ಣೆ ಹಾಕಿ ಸುತ್ತ ಹಿಂಗೆ ಸುಟ್ಕೊಂಡೀನಿ ರೀ. ಹಸಿ ಹಸಿ ಸುಟ್ಕೋಬೇಡ್ರಿ, ಚಂದ ಎರಡು ಸೈಡ ಚಂದ ಸುಟ್ಕೋರಿ. ಯಾಕಂದ್ರೆ ಜೋಳದ ಹಿಟ್ಟು ಅಕ್ಕಿ ಹಿಟ್ಟು ಕಡ್ಲೆ ಹಿಟ್ಟು ಇರ್ತದಲ್ಲ ರೀ, ಅದು ಜಾಸ್ತಿ ಜಲ್ದಿ ಬೇಯಲ್ಲ. ಅದಕ್ಕೋಸ್ಕರ ಚೆಂದಾಗಿ ಸುಟ್ಕೋರಿ. ನೋಡಿರಿ ಎಷ್ಟು ಚಂದ ರೆಡಿ ಆಯಿತು ಎಳ್ಳು ಹಚ್ಚಿ ರೊಟ್ಟಿ, masala joladatotti. ಹಾಗೆ ಬಿಸಿ ಬಿಸಿ ಆದಂಥ ಕಾಫಿನ ಮಾಡ್ಕೊಂಡೆ ರೀ. ಬಿಸಿ ಬಿಸಿ ಜ ಕಾಫಿ ಜೊತೆ ಎಳ್ಳು ಹಚ್ಚಿ ರೊಟ್ಟಿ ಭಾರಿ ಟೇಸ್ಟ್ ಬರ್ತದೆ. ಎಲ್ಲರೂ ಇದೇ ಥರ ಒಂದು ಸಲ ಮಾಡ್ಕೊಂಡು ನೋಡಿರಿ, ಭಾರಿ ಮಸ್ತಾಗಿ ಭಾರಿ ಟೇಸ್ಟಾಗಿ ಸಖತ್ತಾಗಿ ಬರ್ತದೆ. ನೋಡಿರಿ ಎಷ್ಟು ಚಂದ ಬಂದವ ಎಳ್ಳು ಎಳ್ಳಚ್ಚಿ ರೊಟ್ಟಿ ಮತ್ತು ಮಸಾಲ ರೊಟ್ಟಿ ಮತ್ತು ಬಿಸಿ ಬಿಸಿ ಆದಂಥ ಕಾಫಿ ರೆಡಿ ಆಯಿತು. ಇವತ್ತಿನ ನಾಷ್ಟಕ್ಕಿದೆ ರೀ, ಊಟನೂ ಇದೆ ಮಧ್ಯಾಹ್ನ. ನೋಡಿರಿ ಕಿವಿ ಹಿಡ್ಕೊಂಡು ಅಳದು ಅಳಕತ್ತದ. ದವಾಖಾನಿಗೆ ಹೋಗಿ ಬಂದೇವ್ರಿ. ಹಂಗೆ ಏಳು ಗಂಟೆ ಆಗಿತ್ತು ರೀ. ಯಾದಗಿರಿಗೆ ದವಾಖಾನೆ ಗಾಡಿ ಮ್ಯಾಗ ಹೋದ್ರಿ. ನಮ್ಮ ಮನೆಯವ್ರು ಬೇರೆ ಇದ್ದಿದ್ದಿಲ್ಲ ರೀ. ಗುಲ್ಬರ್ಗ ಕೆರೆ ಹೋಗಿದ್ರು. ನಮ್ಮ ಮನೆಯವ್ರು ಇದ್ದಿದ್ದಿಲ್ಲ. ನಮ್ಮ ಮನ್ಯಾಗ ನಮ್ಮ ಬಾಜು ಅಕ್ಕೋರ್ನು ಇದ್ದಿದ್ದಿಲ್ಲ. ಹಂಗೆ ನಮ್ಮ ಅತ್ತೆನೂ ಇದ್ದಿದ್ದಿಲ್ಲ ರೀ, ಹೊಲಕ್ಕೆ ಹೋಗಿದ್ರು. ಮತ್ತು ಆರು ಗಂಟೆಗೆ ಬಂದ್ರಿ. ಸ್ವಲ್ಪ ಅವಾಗ ಸಮಾಧಾನ ಆಯ್ತು ರೀ. ಅವಾಗ ಒಟ್ಟು ಅಳೋದೇ ಕಮ್ಮಾಗಲ್ಲ ಕಮ್ಮಾಗಲಾಗಿದ್ದ ರೀ. ಆಮೇಲೆ ಇದ್ರ ಊರನ್ ಡಾಕ್ಟ್ರನ್ನ ಬಂದು ನೋಡಿದ್ರಿ. ಅವ್ರು ಏನಿಲ್ಲ ರೀ, ನೆಗಡಿ ಬಂದದಕ್ಕೆ ಹಿಂಗೆ ಆಗಿದೆ ಅಂತೇಳಿ ಒಂದು ಹನಿ ಕೊಟ್ಟು ಹೋದ್ರಿ ಕಿವ್ಯಾಗ ಹಾಕೋದು. ಅಂದ್ರೂ ಕಮ್ಮಿ ಆಗಲಿಲ್ಲ ರೀ. ಮತ್ತೇನು ಮಕ್ಕಳ ಡಾಕ್ಟ್ರ್ ಬಳಿ ತೋರಿಸ್ತೀವಿ ನಾವು. ಐದು ವರ್ಷದಿಂದನೂ ಒಬ್ಬರೇ ಡಾಕ್ಟ್ರ್ ಹತ್ರನೇ ತೋರ್ಸಕತ್ತೀವಿ. ಧನು ಧನುಷ್ ಹಿಡ್ದ ಹುಟ್ಟದಾಗಿಂದನೂ ಅವ್ರ ಹತ್ರನೇ ತೋರಿಸ್ತೀವಿ ರೀ. ಅವ್ರು ಭಾಳ ಚಲೋ ಅವ್ರ ಡಾಕ್ಟ್ರು. ಮತ್ತೇನು ಏಳು ಗಂಟೆಗೆ ಹೋದೆವು ರೀ ದವಾಖಾನ್ಯಾಗ. ಹೋಗೋಷ್ಟಿಗೆ ಡಾಕ್ಟ್ರೂ ಇದ್ದರು. ಏಳುವರೆ ಆಯ್ತು ರೀ. ಆಮೇಲೆ ತೋರ್ಸಿದ್ಮೇಲೆ ಗೊತ್ತಾಯ್ತು ರೀ, ನೋಡಮ್ಮ ಕಿವಿ ನೆಗಡಿ ಬಂದಮೇಲೆ ಐದು ದಿನ ಆದ್ಮೇಲೆ ಐದು ದಿನ ಹೆಚ್ಚಿಗೆ ದಿನ ಆಗಿತ್ತಂದ್ರೆ ಕಿವಿನೂ ಬ್ಲ್ಯಾಕ್ ಆಗಂಥ ಚಾನ್ಸ್ ಇರ್ತಾವಮ್ಮ. ಜಾಸ್ತಿ ನೆಗಡಿ ಬಂತು ಮತ್ತು ನೀರಾಗೆಲ್ಲ ಮಕ್ಕಳು ಜಾಸ್ತಿ ಆಡ್ದು ಅಂದ್ರೆ ಕಿವಿ ಟೊಮೆಟೊಗಳಂತೂ ಒಡೆದೋಗಂಥ ಚಾನ್ಸ್ನು ಇರ್ತಾವೆ. ಅದಕ್ಕೋಸ್ಕರ ಮಕ್ಳಿಗೆ ಬೆಚ್ಚಗಿಡ್ಬೇಕು ಈ ಥರ ಹೇಳಿದ್ರಿ. ನಾವಂತ್ರ ನೆಗಡಿ ಬಂದದ್ದು ಬಿಡು ಅಂತೇಳಿ ಕಿವಿ ಏನೋ ಬ್ಯಾನಾಗ ಅಂತೇಳಿ ಮನ್ಯಾಗ ಕುಂತಿದ್ವಿ ಅಂದ್ರೆ ಭಾಳ ಡೇಂಜರ್ ಅಂತ ಅನಿಸ್ತೈತೆ ರೀ. ಅದಕ್ಕೋಸ್ಕರ ಮಕ್ಕಳಿಗೆ ಸ್ವಲ್ಪ ಬರಟಿಗೆನೇ ತೋರಿಸ್ಬೇಕು ರೀ. ಇವಾಗ ಸುಮ್ಮನಿರೋಂಥ ಕಾಲನೂ ಅಂತೂ ಅಲ್ಲೇ ಅಲ್ಲ, ಕಡ್ಡಿ ಹೋಗಿ ಆಮೇಲೆ ಗುಡ್ಡ ಆಗ್ತದೆ ರೀ. ಅದಕ್ಕೋಸ್ಕರ ನೀವು ಈ ಥರ ಏನೋ ನಿಮ್ಮ ಮನ್ಯಾಗ ಸಣ್ಣ ಮಕ್ಕಳಿದ್ವು ಅಂದ್ರೆ ಸ್ವಲ್ಪ ಸ್ವಲ್ಪ ಅಳಕತ್ತೀರ ಅಂದ್ರೆ ಅವಾಗೇ ಹೋಗಿ ಪಟ್ ಅಂತ ದವಾಖಾನಿಗೆ ಹೋಗಿ ತೋರಿಸ್ಕೊಂಡ್ ಬಂದ್ಬಿಡ್ರಿ. ಇಲ್ಲಾಂದ್ರೆ ಮಕ್ಕಳು ಅವಕ್ಕೆ ಮಾತನ್ನು ಬರಲ್ಲ, ಅವು ಏನು ಹೇಳ್ತಾವಂತ ನಮ್ಗೆ ಗೊತ್ತೂ ಆಗಲ್ಲ ರೀ. ಆಮೇಲೆ ಏನೇನೋ ಆದ್ರೆ ನಾವೇ ಹೈರಾಣ ರೀ.
ಕಿವ್ಯಾಗ ಹಾಕ್ಲಿ.
ಅವು ಅಳೋದು ನೋಡಿ ನಮಗೂ ಅಳು ಬರ್ತಿರ್ತದೆ. ಆಮೇಲೆ ಅವ್ರ ಕಷ್ಟನೂ ಬೇರೆ ಅಲ್ಲ, ನಮ್ಮ ಕಷ್ಟ ಏನೂ ಬೇರೆ ಅಲ್ಲ.
ಅದಕ್ಕೋಸ್ಕರ ಮಕ್ಕಳಿದ್ದ ಮನ್ಯಾಗ ಆದಷ್ಟು ಬೇಗ ಏನಂದ್ರೆ ಮಕ್ಕಳಿಗೆ ಆಗಿತ್ತಂದ್ರೆ ಈ ಥರ ಏನಾದ್ರೂ ಆಗಲಿ, ಜ್ವರ ಬರಲಿ, ನೆಗಡಿ ಬರಲಿ, ಕೆಮ್ಮು ಬರಲಿ, ಆದಷ್ಟು ಬೇಗನೆ ಹೋಗಿ ತೋರ್ಸ್ಕೊಂಬರ್ರಿ.
ಕಿವ್ಯಾಗ ಹಾಕ್ಲ, ಇದ್ರಾಗ ಹಾಕಮ್ಮ.
ಎರಡು ದಿನ ಮೂರು ದಿನ ಅಂತ ಕಾಯ್ಕೊತ ಕುಂದ್ರಂಥ ಟೈಮೇ ಅಲ್ಲ ಈಗ. ಫಸ್ಟ್ನೇ ದಿನ ಹೋದ್ರ ನಂತರ ಭಾಳ ಬೆಸ್ಟೇ ಅಂತ ಅನ್ಕೋತೀನಿ ರೀ. ಕಿವ್ಯಾಗ ಕಿವ್ಯಾಗ ಹಾಕುವಂಥ ಹನಿನೂ ಕೊಟ್ಟಿದ್ರು. ಹಾಗೆ ಕಿವ್ಯಾಗ ಹಾಕುವಂಥ ಹನಿ ಮೂರು ಟೈಮ್ ಹಾಕಿದೆ ರೀ. ಸ್ವಲ್ಪ ಸಿರಪ್ ಎಲ್ಲ ಕೊಟ್ಟಿದ್ರು, ಸಿರಪ್ ಕೂಡ ಹಾಕಿದೆ ರೀ. ಮೂರು ಟೈಮ್ ಹಾಕೋದು ಆ್ಯಂಟಿ ಆ್ಯಂಟಿಬಯೋಟಿಕ ನೆಗಡಿದು ಕೆಮ್ಮಿಂದು ಕೊಟ್ಟಿದ್ರು. ಅವೆಲ್ಲ ಹಾಕಿದೆ. ಸ್ವಲ್ಪ ಸಮಾಧಾನ ಆಯ್ತು ರೀ. ಅಳೋದನ್ನು ಗಪ್ ಮಾಡ್ದೆ. ದವಾಖಾನೆ ತೋರ್ಸ್ಕೊ ಬಂದಮೇಲೆ ಒಂದು ಏಟಿಗೆ ಗಪ್ ಅದ ರೀ. ಅವಾಗ ಸಮಾಧಾನ ಆಯಿತು. ಎಂಟು ಗಂಟೆಗೆ ಹಂಗೆ ಊಟ ಎಲ್ಲ ಮಾಡಿಸಿ ಟಾನಿಕ್ ಹಾಕಿದೆ. ಅವಾಗ ಮಲ್ಕೊಂಡ ರೀ. ಅವಾಗ ಸ್ವಲ್ಪ ಸಮಾಧಾನ ಆಯ್ತು ರೀ ನನಗೂ. ಆಮೇಲೆ ನೋಡಿರಿ, ಸಂಜೆ ಕಡೆಗೆ ಆರು ಗಂಟೆ ಆಯಿತು. ಕಸ ಕಸ ಬಂಡೆ ಎಲ್ಲ ಮಾಡಿಕೊಂಡು ದೀಪ ಹಚ್ಚಕತ್ತೀನಿ ರೀ. ನಾವು ಡೈಲಿ ದೀಪ ಹಚ್ತೀವಿ. ದೀಪ ಹಚ್ಚಿದ್ಮೇಲೆ ಊದಿನ ಕಡ್ಡಿ ಎಲ್ಲ ಬೆಳಗ್ತೀವಿ ರೀ. ಊದಿನ ಕಡ್ಡಿ ಬೆಳಗಿದ್ಮೇಲೆ ವಿಭೂತಿ ಹಚ್ಕೊಂಡು ತಾಳಿಗೂ ಅರ್ಶಿಣ ಕುಂಕುಮ ಹಚ್ಕೊಂಡು ಮತ್ತು ಕೆನ್ನೆಗೂ ಅರ್ಶಿಣ ಕುಂಕುಮ ಹಚ್ಕೋತೀವಿ ರೀ. ನಾವು ಡೈಲಿ ಇದೇ ಥರ ರಾತ್ರಿ ದೀಪ ಹಚ್ತೀವಿ ರೀ. ನಿಮ್ಮ ಮನ್ಯಾಗ ಹಿಂಗೆ ದೀಪ ಹಚ್ತೀರೇನು ರೀ? ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ನೋಡಿರಿ, ಮಕ್ಕಳಿದ್ದ ಮನ್ಯಾಗ ಭಾಳ ಹುಷಾರಾಗಿರ್ರಿ. ಒಂದಿನ ಎರಡು ದಿನ ಅಂತೇಳಿ ಸುಮ್ಮನೆ ಕುಂದ್ರಕ್ಕೆ ಹೋಗ್ಬೇಡ್ರಿ. ಈಗಿನ ಕಾಲ ಅಂತೂ ಸುಮ್ಮನೆ ಎಲ್ಲ ಪದೇ ಪದೇ ಹೇಳ್ತೀನಿ ಅಂತ ಅನ್ಕೋಬೇಡ್ರಿ. ನನ್ನ ಮಗ ಅಳೋದು ನೋಡಿರಿ, ನನಗಂತ್ರ ಕೈ ಕಾಲು ಆಡಲಾಗಿದ್ದವು ರೀ, ಹಂಗಾಗಿತ್ತು. ಚಂದ ಆಡ್ತಾನೆ ರೀ, ಒಟ್ಟು ಅಳೋದಿಲ್ಲ ರೀ, ಏನಿಲ್ಲ ರೀ. ಒಮ್ಮೆಲ್ದೊಮ್ಮೆಲೆಗೆ ಹಿಂಗಾಯ್ತಲ್ಲ ಅಂತ ನಂಗೆ ಬೇಜಾರೈತೆ ರೀ. ಕೀಟಕಾನ್ರಿ ಅಂದ್ರೆ ಸುಮ್ಮ ಕೆಲಸ ಮಾತ್ರ ಒಂದಕ್ಕೆ ಎರಡು ಹಚ್ತಾನೆ ರೀ, ಇಲ್ಲ ಅನ್ನಲ್ಲ. ಆದ್ರೆ ಸುಮ್ಮನೆ ಆಡ್ತಿರ್ತಾನೆ ರೀ, ಒಟ್ಟು ಅಳೋದೇ ಇಲ್ಲ ರೀ, ಅಳೋದೇ ಗೊತ್ತಿಲ್ಲ ರೀ ಅವನಿಗೆ. ಸುಮ್ಮನೆ ಏನಾನ ಕೆಲಸ ಮಾಡ್ಕೊತ ಅಳ್ತಿರ್ತಾನೆ. ನಾ ಬಟ್ಟೆ ಒಗೆಯೋದು ನನ್ನ ಹಿಂದೆನೇ ಬರ್ತಿರ್ತಾನಲ್ಲ ರೀ. ಅದ್ರ ನೀರು ಆಡ್ತಾನೆ ರೀ ಜಾಸ್ತಿ. ಇದ್ರಾಗ ನಳವು ಬಚ್ಚಲಾಗಿದ್ದು ಅಂದ್ರೆ ನೀರು ಆಡ್ಕೊತ ಕುಂದಿರ್ತಾನೆ ರೀ. ಅದಕ್ಕೋಸ್ಕರನೂ ನಾನು ಮಾಡಿದ ತಪ್ಪನ ಅಂತ ಅನಿಸ್ತು ರೀ. ಬಟ್ಟೆ ಒಗೆಯೋದು ನೀರು ಆಡ್ತಿರ್ತಾನೆ, ಬಾಂಡೆ ತೊಳೆಯೋದು ನೀರು ಆಡ್ತಿರ್ತಾನೆ, ನನ್ನಿಂದನೂ ತಪ್ಪಾಯ್ತು ಅಂತ ಅನಿಸ್ತು ರೀ. ಈ ಥರ ಯಾರಾದರೂ ನಿಮ್ಮ ಮಕ್ಕಳು ಬಟ್ಟೆ ಒಗೆಯಾಗ ಬಾಂಡೆ ತೊಳೆಯಾಗ ನೀರು ಆಡಕತ್ತಿದ್ರಂದ್ರೆ ದಯವಿಟ್ಟು ಅದನ್ನು ಸ್ವಲ್ಪ ತಡಸ್ ತಡ ತಡೆದು ನಿಂದ್ರಿಸ್ರಿ. ಇಲ್ಲಾಂದ್ರೆ ಆಮೇಲೆ ನಾವೇ ಹೈರಾ ಹೈರಾಣ ಆಗ್ಬೇಕ್ರಿ ಮಕ್ಕಳು ಕೂಡಾಗ. ಅದಕ್ಕೋಸ್ಕರ ಮಕ್ಳಿಗೆ ಆದಷ್ಟು ಬೆಚ್ಚಗಿಡಂಬ್ರಿ. ಚಳಿಗಾಲ ಅದ ರೀ ಈಗ, ಅದಕ್ಕೋಸ್ಕರ ಮಕ್ಕಳನ್ನ ಆರಾಮಾಗಿ ಇಟ್ಕೊಂಡು ಆರೋಗ್ಯವಾಗಿ ಇಟ್ಕೊಳ್ಳೋಣ. ನೋಡಿರಿ, ರಾತ್ರಿಗೆ ಹಂಗೆ ಪಾಲಕ್ ಸೊಪ್ಪು ಮತ್ತು ಒಂದು ಆಲೂಗಡ್ಡೆ, ಎರಡು ಬದನೆಕಾಯಿ, ಬೀನ್ಸು ಮತ್ತು ಪಾಲಕ್ ಸೊಪ್ಪು ಹಾಕೀನಿ ರೀ. ಸಣ್ಣದಾಗಿ ಹೆರ್ಚ್ಕೊಂಡ್ರಿ ಪಾಲಕ್ ಸೊಪ್ಪು. ಮತ್ತು ಚಕ್ಕೆ ಲವಂಗ ಒಂದೆರಡು ಮೆಣಸು ಹಾಕಿ ಒಗ್ಗರಣೆ ಹಾಕೀನಿ ರೀ. ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡಿನಿ. ರಾತ್ರಿ ರಾತ್ರಿಗೆ ಚಂದ ಘಮ ಘಮ ಅಂತ ಚಿತ್ರಾನ್ನ ರೆಡಿ ಆಗ್ತದೆ ರೀ. ಹಾಗೆ ಒಂದು ಅರ್ಧ ಸ್ಪೂನ್ ಗರಂ ಮಸಾಲ, ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ ಹಾಕೀನಿ ರೀ. ಇದೆಲ್ಲ ಹಾಕಿ ಸ್ವಲ್ಪ ಉಪ್ಪು ಹಾಕೀನಿ ರೀ. ಉಪ್ಪು ಹಾಕಿದ್ಮೇಲೆ ಸ್ವಲ್ಪ ಫ್ರೈ ಮಾಡ್ಕೊಂಡೀನಿ. ಫುಲ್ಲು ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಂಡೀನಿ ರೀ. ಯಾಕಂದ್ರೆ ಚೆನ್ನಾಗಿ ತರಕಾರಿ ಎಲ್ಲ ಬೇಯ್ತಾವೆ ರೀ. ಬೇಯ್ದ ಟೇಸ್ಟ್ ಚೆನ್ನಾಗಿ ಬರ್ತದೆ. ಒಂದು ಪ್ಲೇಟ್ ಮುಚ್ಚಿಟ್ಟು ತರಕಾರಿ ಎಲ್ಲ ಚೆನ್ನಾಗಿ ಲೋ ಫ್ಲೇಮಲ್ಲೇ ಬೇಯಿಸ್ಕೊಂಡು ಅದಾದಮೇಲೆ ಅಕ್ಕಿ ಹಾಕಿ ಚೆನ್ನಾಗಿ ತಿರ್ಕೊಂಡಿನಿ ರೀ. ಅಕ್ಕಿ ಎಲ್ಲ ಫ್ರೈ ಆದಮೇಲೆ ಒಂದು ದೀಡ್ ಗ್ಲಾಸ್ ಅಕ್ಕಿಗೆ ಒಂದು ಮೂರು ಗ್ಲಾಸ ನೀರು ಹಾಕ್ಕೊಂಡೀನಿ ರೀ. ನೀರು ಹಾಕ್ಕೊಂಡು ಇನ್ನೊಂದು ಸಲ ಚಮಚದಿಂದ ಕೈ ಆಡಿಸ್ಕೊಂಡಿನಿ. ಉಪ್ಪು ಬೇಕಾದರೆ ಇನ್ನೊಂದು ಸ್ವಲ್ಪ ಹಾಕೋರಿ. ಆಮೇಲೆ ಒಂದು ಮೂರು ವಿಸಿಲ್ ಹಾಕಿ ಹೊಡೆಸ್ಕೊಂಡೆ ರೀ. ಮೂರು ವಿಸಿಲ್ ಹೊಡೆಸ್ಕೊಂಡ್ಮೇಲೆ ಬಿಸಿ ಬಿಸಿ ಆದಂಥ ಚಿತ್ರಾನ್ನ ರೆಡಿ ಆಯ್ತು ರೀ. ಸುಮ್ಮ ಸಿಂಪಲಾಗಿ.